ಸುಮಾರು ಒಂದು ಆರು ತಿಂಗಳಿಂದ YOGESH ಅವ್ರದ್ದು ಪರಿಚಯ ಆಗಿದೆ ನನಗೆ. ನಾನು ಯೂಟ್ಯೂಬಲ್ಲಿ ಈ YOGESH ಅವ್ರದ್ದು ವಿಡಿಯೋಸನ್ನ ಸ್ವಲ್ಪ ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ಅವ್ರ ಅಪ್ಪ ಅಮ್ಮ ಯಾವ ಏನು ಯೋಚನೆ ಮಾಡಿ YOGESH ಅಂತ ಹೆಸರಿಟ್ಟಿದಾರೋ ಗೊತ್ತಿಲ್ಲ. ಎಲ್ರಿಗೂ ನಮಸ್ಕಾರ. ಸೊ ನಾನಿಲ್ಲಿ ಬೆಂಗಳೂರಲ್ಲಿರೋ ಜನಸ್ನೇಹಿ ನಿರಾಶ್ರಿತ ಆಶ್ರಮಕ್ಕೆ ಇವತ್ತು ನಾನು ನನ್ನ ಮಕ್ಕಳೊಟ್ಟಿಗೆ ಭೇಟಿ ಕೊಟ್ಟಿದ್ದೀನಿ. ಇಲ್ಲಿ ಶನೇಶ್ವರ ದೇವರನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ ಆಶ್ರಮದಲ್ಲಿ. ಸೊ ದೇವರ ಆಶೀರ್ವಾದ ಪಡೆದು ಈ ವಿಡಿಯೋನ ಯಾಕೆ ಮಾಡ್ತಾ ಇದ್ದೀನಿ ಅಂದರೆ, ನಮ್ಮ ಫ್ರೆಂಡ್ಸ್ಗೆಲ್ಲ ನಾನು ಈ ಇಲ್ಲಿ ಹೇಗಿದೆ ಈ ASHRMA, ಹೇಗೆ ನಡೆಯುತ್ತೆ, ಇದಕ್ಕೆ ಎಲ್ಲರ ಸ್ಪಂದನೆಯೂ ಬೇಕಾಗುತ್ತೆ. ಬನ್ನಿ ನೋಡೋಣ ಜನಸ್ನೇಹಿ ASHRMA. YOGESH ಅವರು ಇದನ್ನು ನಡೆಸ್ಕೊಡ್ತಾರೆ. ಜನಸ್ನೇಹಿ YOGESH ಅವರು ಹೇಗಿದೆ ಅಂತ ನೋಡೋಣ. ಇಲ್ಲಿ ಎಲ್ಲ ಇಲ್ಲಿರೋ ದೇವರುಗಳಿಗೆ ಅನಾಥರು ಅಂತ ಹೇಳಕ್ಕಾಗಲ್ಲ. ಇಲ್ಲಿರೋ ದೇವರುಗಳು ಅವ್ರಿಗೆಲ್ಲ ತಯಾರಾಗೋ ಪ್ರಸಾದ ಕೋಣೆ ಇದು, ಅಡುಗೆ ಕೋಣೆ. ಎಲ್ಲ ಒಂದು ನಿರಾಶ್ರಿತ ದೇವರುಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ ನೋಡೋಣ. ಇಲ್ಲಿ ನೋಡಿ, ಎಲ್ಲರೂ ಆರಾಮಾಗಿ ಊಟ ಮಾಡಿ ಅವ್ರವ್ರ ಆಸನದ ವ್ಯವಸ್ಥೆಯಲ್ಲಿ ಆರಾಮ್ ಟಿವಿ ನೋಡ್ಕೊಂಡು ಹಾಯಾಗಿ ಇವ್ರಿಗೆ ಅವ್ರ ಮನೆಯಲ್ಲೂ ಬಹುಶಃ ಇಷ್ಟೊಂದು ಸೌಕರ್ಯ ಸಿಗ್ತಿರ್ಲಿಲ್ಲ ಅಂತ ನಾನು ಅನ್ಕೋತೀನಿ. ಸೊ ಇಲ್ಲಿ ಇಷ್ಟು ಚೆನ್ನಾಗಿ ಇವರು YOGESH ಅವರು ಮತ್ತು ಅವ್ರ ಪೂರ್ತಿ ಪೂರ್ತಿ ಕುಟುಂಬ ಈ ಒಂದು ಆಶ್ರಮಕ್ಕಾಗಿ ಶ್ರಮಿಸುತ್ತೆ. ಆ ಇವ್ರನ್ನೆಲ್ಲ ಎಷ್ಟು ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ಇಲ್ಲಿ ಬನ್ನಿ ನೋಡೋಣ. ಇಲ್ಲೊಂದು ಸೆಕ್ಷನ್, ಇದು ಗಂಡು ಮಕ್ಕಳ ಸೆಕ್ಷನ್. ಇಲ್ಲಿ ಪ್ರತಿ ಬಾರಿ ವಿಸಿಟ್ ಮಾಡಿದಾಗೆಲ್ಲ ಇವ್ರನ್ನೆಲ್ಲ ಮಾತಾಡ್ಸ್ತಾ ಇರ್ತೀನಿ. ಇಲ್ಲಿ ತುಂಬಾ ಚೆನ್ನಾಗಿ ಇವರು ಆರಾಮಾಗಿದ್ದಾರೆ ಅಂತ ಹೇಳ್ತಾರೆ ಎಲ್ಲ ಇವ್ರನ್ನ ನೋಡ್ಕೊಳ್ಳೋದು. ಸೊ ಬನ್ನಿ ನೋಡೋಣ, ಬನ್ನಿ ಫ್ರೆಂಡ್ಸ್. ಇಲ್ಲೇ ಇದ್ದಾರೆ ಇವರು, ನೋಡ್ಕೊಂತಾ ಇದ್ದಾರೆ. ಪೂರ್ತಿ ಕುಟುಂಬ ಸಮೇತ ಇವ್ರಿಗೋಸ್ಕರ ಶ್ರಮಿಸಿ ಇವ್ರನ್ನೆಲ್ಲ ಚೆನ್ನಾಗಿ ನೋಡ್ಕೊಂತಾ ಇದ್ದಾರೆ. ಹೇಗಿದ್ದೀರಾ ಎಲ್ರು? ಚೆನ್ನಾಗಿದ್ದೀರಾ? ಊಟ ಆಯ್ತಾ? ಆ ನಿದ್ದೆ ಟೈಮ್ ಇವಾಗ? ಇನ್ನೂ ಇಲ್ಲ, ಇನ್ನೂ ಟೈಮ್ ಆಗಿಲ್ಲ, ಹತ್ತು ಗಂಟೆ ಮೇಲೆ ಆಯ್ತು. ಹಾ, ನಾನು ಇಲ್ಲಿ ಸುಮಾರು ಒಂದು ಆರು ತಿಂಗಳಿಂದ YOGESH ಅವ್ರದ್ದು ಪರಿಚಯ ಆಗಿದೆ ನನಗೆ. ಅವಾಗಿಂದ ನನಗೆ ಯಾವಾಗ ಸಾಧ್ಯನೋ ಇಲ್ಲಿ ಬಂದ್ ಬರ್ತಾ ಇರ್ತೀನಿ, ವಿಸಿಟ್ ಮಾಡ್ತಾ ಇರ್ತೀನಿ, ಆಶ್ರಮದಲ್ಲಿರೋರ್ನ ಮಾತಾಡ್ಸ್ಕೊಂಡು ಹೋಗ್ತಾ ಇರ್ತೀನಿ. ಕೈಲಾದಷ್ಟು ಸಹಾಯ ಮಾಡಿದ್ದೀನಿ ಅಂತ ನಾನು ಹೇಳಲ್ಲ, ಮಾಡಬೇಕು ಅಂದ್ಕೊಂಡಿದ್ದೀನಿ. ಸೊ ಅದೇ ಒಂದು ಉದ್ದೇಶ, ಎಲ್ಲರೂ ನಮ್ಮ ಫ್ರೆಂಡ್ಸ್ ಗ್ರೂಪು ಮಾಡಬಹುದು ಅನ್ನೋ ಪೂರ್ತಿ ಹೃದಯಪೂರ್ವಕ ಆಶಯ ಇದೆ ನನಗೆ. ಸೊ ಅದನ್ನು ನಮ್ಮ ಫ್ರೆಂಡ್ಸ್ ನೆರವೇರಿಸ್ಕೊಡ್ತಾರೆ ಅಂತ ಎಲ್ಲ ನಮ್ಮ
ನಿಮಗೆ ಯಾಕೆ ಇಷ್ಟ ಈ ಥರ ಬಂದು ಇಲ್ಲಿ ನೋಡಬೇಕಂತ ಯಾಕೆ ಅನ್ನಿಸ್ತು?
ದೇವರನ್ನ ನಾನು ಇಷ್ಟು ದಿನ ಎಲ್ಲೆಲ್ಲೋ ಹುಡುಕ್ತಾ ಇದ್ದೆ. ಸೊ ನಾನು ಯೂಟ್ಯೂಬಲ್ಲಿ ಈ YOGESH ಅವ್ರದ್ದು ವಿಡಿಯೋಸನ್ನ ಸ್ವಲ್ಪ ಫಾಲೋ ಮಾಡೋಕ್ಕೆ ಶುರು ಮಾಡಿದೆ. ಸೊ ಅವಾಗ ನನಗೆ ಅನ್ನಿಸ್ತು, ದೇವ್ರು ಇನ್ನೆಲ್ಲೂ ಇಲ್ಲ, ಇಲ್ಲೇ ಇದ್ದಾರೆ ದೇವ್ರುಗಳು. ದೇವರನ್ನು ಆರಾಧಿಸೋ ಇವರು ಪೂಜಾರಿ ಅಂತ ನನಗೆ YOGESH ಅವ್ರು ಕಂಡ್ರು. ಅವ್ರ ಅಪ್ಪ ಅಮ್ಮ ಯಾವ ಏನು ಯೋಚನೆ ಮಾಡಿ YOGESH ಅಂತ ಹೆಸರಿಟ್ಟಿದಾರೋ ಗೊತ್ತಿಲ್ಲ, ಆ ಯೋಗ್ಯತೆನೇ ಅವರು ಖಂಡಿತ ಪಡ್ಕೊಂಡಿದ್ದಾರೆ. ಸೊ ಇನ್ನೆಲ್ಲೂ ದೇವ್ರನ್ನ ಹುಡುಕೋ ಅವಶ್ಯಕತೆ ಇಲ್ಲ, ಇದೇ ದೇವರ ತಂಗುದಾಣ ಅಂತ ಅನಿಸ್ತು.
ಇನ್ನೆಲ್ಲೂ ದೇವ್ರ ಅವಶ್ಯಕತೆ ಇಲ್ಲ, ಇದೇ ದೇವರ ತಂಗುದಾಣ ಅಂತ ಅನಿಸ್ತು.
ಸೊ ದೇವರ ಆಶೀರ್ವಾದ ಸಿಗುತ್ತೆ ಅಂತ ನಾನು ಇಲ್ಲಿ ಬರ್ತೀನಿ, ಇಷ್ಟೊಂದು ದೇವರುಗಳ ಆಶೀರ್ವಾದ ಸಿಗುತ್ತೆ ಅಂತ ಬರ್ತೀನಿ.
Thank you ಮಾ, thank you. ದೇವ್ರು ಒಳ್ಳೇದು ಮಾಡಲಿ, ನಿಮ್ಮ ಕುಟುಂಬ ಚೆನ್ನಾಗಿರಲಿ. ನಮಸ್ಕಾರ.
ನಮಸ್ಕಾರ.